ಚಂದ್ರಿದು ಅಕ್ಕ, ಚಂದ್ರಿದು ಅಕ್ಕ.
ಏನೇ ಫಾತಿಮಾ?
ನಿಮ್ದಕ್ಕೂ ಏನು ಚರ್ಚ್ಗೂ ಮಾಡ್ತಾ ಇದ್ದೀರಾ?
ಚರ್ಚು ನಾನೇಕೆ ಮಾಡಲಿ ಚರ್ಚ್ನ?
ಚರ್ಚ್ಗೂ ಚರ್ಚ್ಗೂ.
ಅದೇ ಚರ್ಚು ನಾನೇನಕ್ಕೆ ಮಾಡಲಿ? ಚರ್ಚವರ ನಾವು, ದೇವಸ್ಥಾನದವ್ರು ನಾವು.
ಅಯ್ಯೋ, ನಿಮ್ದಕ್ಕೂ ಏನು ಸರ್ಚುಗೂ ಮಾಡ್ತಾ ಇದ್ದೀರಾ? ನಿಮ್ದಕ್ಕೂ ಯಾಕೆ ಏನೋ ಹುಡುಕ್ತಾ ಇದ್ದೀರಾ? ನಿಮ್ದಕ್ಕೂ ಏನು ಹುಡುಕ್ತಾ ಇದ್ದೀರಾ ಚಂದ್ರಂದು ಅಕ್ಕ?
ಓ ಹಂಗೇಳು, ನಿನ್ನ ಇಂಗ್ಲೀಷು ನಂಗೆ ಅರ್ಥ ಆಗ್ಬೇಕಲ್ಲ. ಹಾಂ, ನೂರು ರೂಪಾಯಿ ನೋಟು ಮೊಳ್ಳಾಗ ಇಟ್ಕೊಂಡಿದ್ನಿ, ಎಲ್ಲ ಬಿದ್ದೋಗ್ಬಿಟ್ಟದೆ. ಅದಕ್ಕೆ ನೆಲದಾಗೆಲ್ಲ ಹುಡ್ಕಿದ್ನಿ, ಮ್ಯಾಲೆ ನೋಡ್ತಾ ಇದ್ದೀನಿ, ಮ್ಯಾಲೆ ಏನೋ ಹೊರ್ಟೋಗೋದೇನೋ ಅಂತ.
ಅಯ್ಯಯ್ಯೋ, ನೂರು ರೂಪಾಯಿಂದು ನೋಟ್ಗೂ ಕಾಲ್ಗೂ ಇದೆಯಾ ಚಂದ್ರಂದು ಅಕ್ಕ? ನಿಮ್ದಕ್ಕೂ ಏನು ಬುದ್ಧಿ ಇಲ್ವಾ? ನಿಮ್ದಕ್ಕೂ ಬುದ್ಧಿ ಇಲ್ಲ, ನಿಮ್ದಕ್ಕೂ ತಲೆಯಲ್ಲಿ ಲದ್ದಿಗೂ ತುಂಬಿದ್ಯಾ? ನೂರು ರೂಪಾಯಿ ನೋಟು ನೆಲದಲ್ಲಿ ಬಿದ್ದಿರುತ್ತೆ, ಮರದಲ್ಲಿ ಹೋಗಿರೋದಿಲ್ಲ.
ಲೇ, ನನ್ನ ಇಷ್ಟ, ನಾನು ನೂರು ರೂಪಾಯಿ ನಾನು ಏನಾರ ಮಾಡ್ಕೊಂತೀನಿ. ಅದು ಆ ಮ್ಯಾಲಕ್ಕೆ ಹೋಗೋದು ಕೆಳಗೆ ಹೋಗೋದು ನಿಂಗೆ ಬೇಕಾಗಿಲ್ಲ. ನನ್ನ ಕಾಸು ನಾನು ಹುಡ್ಕೊಂತೀನಿ. ನೀನು ನಮ್ಮ ಮನೆ ಹತ್ರ ಬಂದಿದ್ಯಾ? ಯಾರೋ ಮನೆ ಹತ್ರ ಬಂದಿರೋದು, ಹೋಗು, ನಿನ್ನ ಕೆಲಸ ನೀನು ನೋಡ್ಕೊ ಹೋಗು.
ಅಯ್ಯೋ, ನಾನು ನಿಮ್ದಕ್ಕೂ ಮನೆ ಹತ್ರನೇ ಬಂದಿರೋದು, ಜಾನಕಿದು ಅಕ್ಕನ ಮನೆ ಹತ್ರ ಬಂದಿಲ್ಲ. ನಿಮ್ದಕ್ಕೂ ಹತ್ರ ಮಾತಾಡೋಣ ಅಂತ ಬಂದೆ.
ಏನು?
ನಮ್ದಕ್ಕೆ ಐನೂರು ರೂಪಾಯಿಗೆ ಬಡ್ಡಿಗೆ ಕೊಡಿ, ನಮ್ದಕ್ಕೆ ತುಂಬಾನೇ ಪ್ರಾಬ್ಲಮ್ಗೂ ಆಗ್ಬಿಟ್ಟಿದೆ ಚಂದ್ರಿದು ಅಕ್ಕ. ಐನೂರು ರೂಪಾಯಿಗೆ ಬಡ್ಡಿ ಕೊಡಿ, ನಿಮಗೆ ಬಡ್ಡಿನೂ ಐನೂರು ರೂಪಾಯಿ ಸೇರಿಸಿ ಕೊಡ್ತೀನಿ.
ಮೊನ್ನೆ ಯಾವಾಗ ಹಿಂಗೆ ತಂದು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ವರ್ಷ ಕೊಟ್ಟಿಲ್ಲ, ಯಾವ ದುಡ್ಡು ಇಲ್ಲ ಹೋಗಿ ನನ್ನ ಹತ್ರ. ಹ್ಞೂ.
ಅಯ್ಯೋ, ನಿಮ್ದಕ್ಕೂ ಬಡ್ಡಿಗೂ ಕೊಡ್ತೀನಿ ಕೊಡಿ, ಬಡ್ಡಿಗೂ ಕೊಡ್ತೀನಿ, ಅರ್ಜೆಂಟ್ಗೂ ಬೇಕು ಚಂದ್ರದು ಅಕ್ಕ. ನಮ್ದಕ್ಕೂ ಗಂಡ ಸೀರೆದು ವ್ಯಾಪಾರಕ್ಕೆ ಹೋಗದೆ ಮನೆಯಲ್ಲೇ ಕೂತ್ಬಿಟ್ಟಿದ್ದಾನೆ. ಕೇಳಿದ್ದಕ್ಕೆ ನಮ್ದಕ್ಕೂ ಹತ್ರ ದುಡ್ಡಿಲ್ಲ ಫಾತಿಮಾ ಅಂತ ಹೇಳ್ತಿದ್ದಾನೆ. ಅದಕ್ಕೆ ನಿಮ್ದಕ್ಕೂ ಹತ್ರ ಬಂದಿದ್ದೀನಿ, ಐನೂರು ರೂಪಾಯಿಗೆ ಕೊಡಿ ಅಕ್ಕ.
ಹಾಂ, ಐನೂರು ರೂಪಾಯಿಗೆ ಎಷ್ಟು ಬಡ್ಡಿ ಅಂತ ಗೊತ್ತಾ ನಿಂಕ?
ನಿಮ್ದಕ್ಕೂ ನೂರು ರೂಪಾಯಿಗೂ ತಗೊಂತೀರಲ್ಲ, ಐನೂರು ರೂಪಾಯಿಗೂ ಬಡ್ಡಿ?
ಇಲ್ಲ, ಇವಾಗ ನೂರೈವತ್ತು ರೂಪಾಯಿ ಮಾಡಿದ್ದೀನಿ.
ಓ, ನೂರಿಗೂ ಐವತ್ತು ರೂಪಾಯಿಗೂ ಮಾಡಿದ್ದೀರಾ? ಸರಿ ಕೊಡ್ತೀನಿ ಕೊಡಿ.
ಇವಾಗ ಕೊಡಲ್ಲ. ಹ್ಞೂ, ಇವಾಗ ಬೆಳಕಾಗದೆ ಸಾಯಂಕಾಲ ಬಾ ಹೋಗು, ಕೊಡ್ತೀನಿ. ಇವಾಗ ಕೊಡಲ್ಲ.
ಅಯ್ಯೋ, ನಮ್ದಕ್ಕೂ ಗಂಡ ವ್ಯಾಪಾರಕ್ಕೂ ಹೋಗ್ಬೇಕು, ಕೊಡು ಚಂದ್ರಿದು ಅಕ್ಕ. ನಿಮ್ದಕ್ಕೂ ಏನು, ನಿಮ್ದಕ್ಕೂ ಅಳಿಯ ಹತ್ರ ಬಡ್ಡಿಗೂ ಇಲ್ದಿರ ದುಡ್ಡಕ್ಕೂ ಇಸ್ಕೊಂಡು ಹೋಗೋಣ ಅಂತ ಬಂದೆ. ನಿಮ್ದಕ್ಕೂ ಅಳಿಯ ಇಲ್ವಾ?
ಏನಂತೆ? ಏನೇನೇನೇನೇ, ನನ್ನ ಅಳಿನ ಹತ್ರ ನೀನು ಬಡ್ಡಿ ಕಿಲ್ದಿರ ದುಡ್ಡು ಇಸ್ಕೊಂಡತ್ತೀಯ? ಏನೇ ಸಂಬಂಧ ಅವನ್ಕ ನಿಂಕ? ಯಾವಳೆ ನೀನು, ಎತ್ನಳೆ ನೀನು? ನನ್ನ ಅಳಿನ ಹತ್ರ ನಿಂಗೇನ ಕೆಲಸ? ನಾನು ಅವತ್ತು ಹೇಳ್ತೀನಿ ನನ್ನ ಅಳಿನ ಹತ್ರ ಮಾತಾಡಬೇಡ ಅಂತ. ಹಾ, ತಿರ್ಗಾ ಮಾತಾಡಕ್ ಬಂದಿದ್ಯಾ ನನ್ನ ಅಳಿನ ಹತ್ರ?
ಅಯ್ಯೋ, ಮನೆಗೂ ಹೇಳ್ದ ನಿಮ್ದಕ್ಕೂ ಅಳಿಯ. ಹ್ಞೂ, ನಮ್ದಕ್ಕೂ ಮನೆಯಲ್ಲಿ ಸರಿಯಾಗಿ ಊಟ ಹಾಕೋದಿಲ್ಲ ಫಾತಿಮಾ, ನಿಮ್ದಕ್ಕೂ ಮನೆಯಲ್ಲಿ ಏನು ಬಿರಿಯಾನಿ ಮಾಡಿದ್ದೀರಾ ಅಂತ.
ಬೇಡ ನೋಡು, ಇಟ್ಕೊಂಡು ಎತ್ಕೊಂಬಂದು ಬಾಚು ಬಾಚು ಕಳಿಸ್ತೀನಿ. ನನ್ನ ಅಳಿ ನಿಂತ ಮಾತು ಮಾತಾಡ್ತೀನಿ. ಹಾ,
ನಿಮ್ದಕ್ಕೂ ಈಗ ಐನೂರು ರೂಪಾಯಿದಕ್ಕೂ ಕೊಡಿಲ್ಲ ಅಂದ್ರೆ ಊರಲ್ಲಿ ಎಲ್ಲದಕ್ಕೂ ಹೀಗೆ ಹೇಳ್ತೀನಿ ನಾನು.
ಅಯ್ಯೋ ಅಯ್ಯೋ, ಇವಳು ಬಾಯ್ಕ ಹುಳ ಬೀಳ. ನನ್ನ ಅಳಿನ ಬರ್ಲಿರೆ ಬರ್ಲಿರೆ, ನನ್ನ ಅಳಿನು ಎತ್ತಿ ಬಿಸಾಕ್ತಾನೆ ನಿನ್ನ ಕುಂಬಳಕಾಯಿ ಬಿಸಾಕ್ತಂಗೆ ಕೆಳಕ. ನನ್ನ ಅಳಿನ ಮೇಲೆ ಇಲ್ಲ ಸಲ್ಲದ ಹೇಳ್ತಾ ಇದೀಯೇನೆ?
ನಿಮ್ದಕ್ಕೂ ಅಳಿಯ ಎಷ್ಟು ಒಳ್ಳೆಯವರು ಗೊತ್ತಾ? ನಿಮ್ದಕ್ಕೂ ಅಳಿಯ ಅಂತ ಅಳಿಯನ ಪಡೆಯೋಕೆ ನಿಮ್ದಕ್ಕೂ ಎಷ್ಟು ಪುಣ್ಯ ಮಾಡಿದ್ರು. ಶಿವಂದಕ್ಕೂ ಅಣ್ಣ ನಮ್ದಕ್ಕೂ ಭಯ ಇದ್ದಂಗೆ. ಹ್ಮ್
ಇವಾಗ ತಾನೇ ಹೇಳ್ದಲ್ಲ ಹಂಗೆ ಹಿಂಗೆ ಅಂತ.
ಅಯ್ಯೋ ನಿಮ್ದಕ್ಕೂ ಏನಮ್ಮ?
ಏ ನಂದಕ್ಕೂ ನಿಂದಕ್ಕೂ ನಂದಕ್ಕೂ ನಿಂದಕ್ಕೂ ಅಂತ ಹೇಳಿ ನಾನು ತಳ್ಕ ತಿನ್ಬೇಡ ನೀನು. ಸಾಯಂಕಾಲ ಕೊಡ್ತೀನಿ ಬಾವಿಗೆ. ಯಾವಳೆ ತಲಕಾಯಿ ತಿಂತಾಳೆ ನೂರು ರೂಪಾಯಿ ಕಲ್ತು ಹೋಗೋದಂತ ನಾನು ಟೆನ್ಷನ್ ಆಗಿದ್ರೆ. ಏ ಎತ್ತ ಹೋಗಿದ್ದೆ?
ಓ ಭಾರ್ಗವಂದು ಬಂದ್ಬಿಟ್ಟಿದೆ.
ಏನ?
ಭಾರ್ಗವಂದು ಬಂದ್ಬಿಟ್ಟಿದೆ.
ಅಯ್ಯೋ ಭಗವಂತ, ಇವಳು ಹೇಳೋ ಮಾತುಗಳು ನನಗೇನ ಕೇಳಿಸ್ಕೊಂಬಿಟ್ಟು ಹುಚ್ಚಿಡ್ದು ಬಿಡ್ತದೆ. ಬಾರ್ಗವನ್ ಬಂದವನೇ ಅಂತೇಳಿ, ಬಾರ್ಗವಂದು ಬಂದದೆ ಅಂತಲ್ಲ.
ಓ ಭಾರ್ಗವಂದು ಬಂದ್ಬಿಟ್ಟಿದೆ. ಭಾರ್ಗವಂದು ಬಾಯಲ್ಲಿ.
ಇವಳು ಅಟ್ಟುದಾಗ ಹೋಗು. ಏನ್ ಫಾತಿಮಾ ಆಂಟಿ ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿದ್ದೀನಿ ಭಾರ್ಗವಂದು. ನಿಮ್ದಕ್ಕೂ ಕಾಲೇಜೆಲ್ಲ ಮುಗೀತಾ? ಕೆಲ್ಸಕ್ಕೂ ಹೋಗ್ತಾ ಇದ್ದೀರಾ ನೀವು?
ಇಲ್ಲ ಫಾತಿಮಾ ಆಂಟಿ, ಇನ್ನೂ ಓದ್ಬೇಕು. ಎಲ್ಲ ಓದಿದ್ದೆಲ್ಲ ಆದ್ಮೇಲೆ ಕೆಲ್ಸಕ್ಕೆ ಹೋಗ್ತೀನಿ. ಹ್ಞೂ ನನ್ನ ಮಗನು ಓದ್ತಾನೆ ದೊಡ್ಡ ಆಫೀಸರ್ ಕೆಲ್ಸಕ್ಕೆ, ಕಾರಾಗೆ ಓಡಾಡೋದು ನನ್ನ ಮಗನು.
ಹ್ಞೂ ಕಾರಂದು ಒಳಗೆ ಓಡಾಡೋದು ನಿಮ್ದಕ್ಕೂ ಮೊಮ್ಮಗ. ಓಡಾಡಿ ಓಡಾಡಿ.
ಏ ಎತ್ತ ಹೋಗಿದ್ದೆ? ಹಿಂಗೆ ಸುಮ್ಮನೆ ಓಡಾಡ್ಕೊಂಬರಕ್ಕೆ ಹೋಗಿದ್ದೆ. ಅವರು ಇವನು ಗುಂಡುನು ಎಲ್ಲನೂ ಅಲ್ಲಿ ಮನೆ ಮಾಡವ್ರೆ. ಹಾಂ ಚೆನ್ನಾಗದೆ ಮನೆ ಎಲ್ಲ ಮಾಡಿರೋದು. ಓ ಆ ಕೊನೆಗೆ ಹ್ಞೂ ಆ ಕೊನೆಗೆ ಒಂದು ಮನೆ ಇತ್ತಲ್ಲ, ಅದೇ ಕೊಡ್ಸ್ಕೊಟ್ಟವ್ ನಮ್ಮಪ್ಪನು. ನಿಮ್ಮಪ್ಪನು ದಾನ ವೀರ ಶೂರ ಕರ್ಣ ಆಗೋಗ್ಬಿಟ್ಟವನೆ. ಹ್ಞೂ ದಾನ ವೀರ ಶೂರ ಕರ್ಣ ಆಗೋಗ್ಬಿಟ್ಟವನೆ. ಇನ್ನ ಏನಂತ ಸರ್ ತಕೊಂಡೋಗಿ ಕೊಟ್ಟವನ ನೋಡ್ಬೇಕು ತಡಿ, ಹೋಗ್ಬಿಟ್ಟು ಬರ್ತೀನಿ ನಂಗೆ. ಹ್ಞೂ ಹೋಗ್ಬಿಟ್ಟು ಬಾಗು.
ಚಂದ್ರಿದು ಅಕ್ಕ.
ಅಕ್ಕನೂ ಹುಂಚೆ ಹಣ್ಣು ತೊಕ್ಕುನು.
ಅಯ್ಯೋ ಚಂದ್ರದು ಅಕ್ಕ, ಭಾರ್ಗವಂದಕ್ಕೂ ಮದುವೆ ಮಾಡಲ್ವಾ?
ಅಲ್ಲ ಮನೆಗೆ ಇನ್ನೊಬ್ಳು ಅವಳು ಬೋವೇ ಇಲ್ಲ, ಅವಳಿಗೆ ಮದುವೆ ಮಾಡೋದು ಬಿಟ್ಬಿಟ್ಟು ಇವ್ರಿಗೆ ಮದುವೆ ಮಾಡ್ತಾರಾ? ಯಾವ ವಯಸ್ಸು ನನ್ನ ಮೊಮ್ಮಗನ್ಕ? ಹ್ಞೂ ಇನ್ನು ಇವಾಗ ಹದಿನಾರು ತುಂಬಿ ಹದಿನೇಳಕ್ಕೆ ಬಿತ್ತದೆ. ಹ್ಞೂ
ಹ್ಮ್ ಬೆಳ್ಳುಳ್ಳಿದಕ್ಕೂ ಎರಡಕ್ಕೂ ಇದ್ರೆ ಕೊಡಿ ಅಕ್ಕ.
ಬೆಳ್ಳುಳ್ಳಿನೂ ಇಲ್ಲ ಈರುಳ್ಳಿನೂ ಇಲ್ಲ, ಹೋಗಲೇ. ದಿನಾ ಬರ್ತಾಳೆ, ಬೆಳ್ಳುಳ್ಳಿ ಕೊಡು, ಈರುಳ್ಳಿ ಕೊಡು, ಕೊತ್ತಂಬರಿ ಸೊಪ್ಪು ಕೊಡು, ಟೊಮಾಟೊ ಕೊಡು, ಆಲೂಗಡ್ಡೆ ಕೊಡು ಅಂತ, ಬದನೆಕಾಯಿ ಕೊಡು ಅಂತ. ಎಲ್ಲಿಂದ ತಂದ್ಕೊಳ್ಳಿ ಹೋಗು. ಏ ನಾನೇನು ಸಂತೆ ಇಕ್ಕಿದ್ದೀನಾ?
ನಿಮ್ದಕ್ಕೂ ಮನೆಯಲ್ಲಿ ಇರುತ್ತೆ ನೋಡಿ. ನಿಮ್ದಕ್ಕೂ ಶೆಟ್ರದು ಅಂಗಡಿಗೆ ಸಾಮಾನು ಎಲ್ಲ ತಗೊಂಡೋಗಿ ಮಾರ್ತಿರಲ್ಲ, ಆವಾಗೂ ನಮ್ದಕ್ಕೂ ನೋಡಿದೆ ನಾನು. ಚಂದ್ರಿದು ಅಕ್ಕ, ಚಂದ್ರಿದು ಅಕ್ಕ, ನಿಮ್ದಕ್ಕೂ ಇದ್ದೀರಾ ಹೋಗ್ಬಿಟ್ರಾ?
ಅಲ್ಲಲೇ ಪತಿ, ಏನು ಹಿಂಗೆ ಹೇಳ್ತಾ ಇದೀಯಾ? ನಾನೇನೋ ತಗೊಂಡೋಗಿ ಕೊಟ್ಟೆ? ಹಾಂ ಶೆಟ್ಟಂಗಿಗ?
ಏ ನಿಮ್ದಕ್ಕೂ ಮೊನ್ನೆ ನಮ್ಮದಕ್ಕೂ ಮನೆಯಲ್ಲಿ ನಮ್ದಕ್ಕೂ ಅಳಿಯ ಕಳ್ಳೆಬೆಲ್ಲ ಕೂಳ್ಕು ಎರಡು ಕೆಜಿ ತಂದಿದೆ, ಜಾಸ್ತಿ ಆಗ್ಬಿಟ್ಟಿದೆ ತಗೋ ಅಂತ ನೀನು ಶೆಟ್ರದು ಅಂಗಡಿಯಲ್ಲಿ ಮಾರ್ತಾ ಇದ್ದಲ್ಲ.
ಅಯ್ಯೋ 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 ಅಯ್ಯೋ, ಯಾರು ನೋಡಿಲ್ಲ ಅಂತ ಅನ್ಕೊಂಬಿಟ್ಟಿದ್ನಲ್ಲಪ್ಪ, ಇವಳು ನೋಡ್ಕೊಂಬಿಟ್ಟವಳೆ. ಲೇ ಕಳ್ಳೆ ಬೆಳೆ ಕಳ್ ಕೊಟ್ಟಿದ್ದೆಲ್ಲ ತಕೊಂಬಂದಿದ್ದು. ಅಯ್ಯೋ ನಿನ್ ಬಾಯಕ್ ಮೊನ್ನಾಕ ಏನೋ ಬಂದಿರೋದು ನಿಂಕ ಬರ್ಬಾರ್ದು, ಒತ್ಕೊಂಡು ಹೋಗೋದು ಯಾಕೆ? ನನ್ನ ಮೇಲೆ ಇಲ್ದಿದ್ದೆಲ್ಲ ಅಪವಾದ ಆಗ್ತಾ ಇದೆಯಾ? ನನ್ನ ಎಲ್ಲಿಂದ ತಿಳಿದ್ರೆ ನಾನು ಸುಮ್ಮನೆ ಬಿಡ್ತಾನೇನೆ?
ಅಯ್ಯೋ ನಿಮ್ದಕ್ಕೂ ಅಳಿಯನ್ಗೆ ಹೇಳೋಣ ಅಂತಾನೆ ಇವಾಗ್ಲೂ ನಾನು ಅನ್ಕೊಂಡು ಬಂದಿದ್ದು ಮನ್ಸುದಕ್ಕೂನಲ್ಲಿ.
ಥೋ ಇವಳು ವಾಟೆ ಉದ್ದಗಲೇ, ಹೋಗೆ ಹೋಗಲೇ, ನಮ್ಮ ಮನೆ ಹತ್ರಕ್ಕೆ ಬರ್ಬೇಡಲ್ಲ ನಿಲ್ಲೇ.
ನಿಮ್ದಕ್ಕೂ ಅಳಿಯನ್ಗೆ ಹೇಳ್ತೀನಿ ರೀ. ಹ್ಞೂ ನಿಮ್ದಕ್ಕೂ ಅತ್ತೆ, ನೀವು ಪೇಟೆಯಿಂದ ತಂದಿದ್ದು ವಸ್ತುಗಳು ಎಲ್ಲ ತಗೊಂಡೋಗಿ ಶೆಟ್ಟಿದು ಅಂಗಡಿಯಲ್ಲಿ ಮಾರ್ಕೊಂತಾರೆ ಅಂತ ಹೇಳ್ತೀನಿ.
ಲೇ ಐನೂರು ರೂಪಾಯಿ ಬೇಕಂತಲ್ಲ, ಬಾರ ಕೊಡ್ತೀನಿ ಐನೂರು ರೂಪಾಯಿ. ಹ್ಞೂ ಬಡ್ಡಿ ಗಿಡ್ಡಿ ಏನು ಬೇಡ, ಈ ಹದಿನೈದು ದಿವಸದೊಳಗೆ ಕೊಟ್ಬಿಡ್ಬೇಕು.
ಹೌದಾ? ಕೊಡಿ ಚಂದ್ರಿದು ಅಕ್ಕ, ಕೊಡಿ ಚಂದ್ರಿದು ಅಕ್ಕ.
ಬಾ ಕೊಡ್ತೀನಿ ಬಾ.
ನಾನು ಶೆಟ್ರಂಗಡಿಯಿಂದ ತಕೊಂಡು ಬಂದಿದ್ದೆ, ತಕೊಂಡೋಗಿ ಕೊಟ್ಟಿದ್ದಲ್ಲಲೇ ಎತ್ತಿಕ್ಲೆನ್ಸೆ.
ಹೌದಾ? ನಮ್ದಕ್ಕೂ ಕಣ್ಣೆಲ್ಲ ರಿವರ್ಸ್ಗೂ ಆಗಿರ್ಬೇಕು ಬಿಡಿ.
ಹ್ಞೂ, ಇರ್ಬೋದು ಇರ್ಬೋದು, ರಿವರ್ಸ್ ಆಗಿರ್ಬೋದು ನಿಮ್ದು ಕಣ್ಣು. ಹ್ಞೂ ಬಾ, ಕೊಡ್ತೀನಿ ಬಾ. ಹದಿನೈದು ದಿವಸದೊಳಗೆ ಎಲ್ಲ ಕೊಟ್ಬಿಡ್ಬೇಕು ನೀನು.
ಹಾಂ, ನಿಮ್ದಕ್ಕೂ ದುಡ್ಡು ಕೊಟ್ಬಿಡ್ತೀನಿ.
ಅಯ್ಯೋ, ಇವಳು ಮಕ ಮುಚ್ಚೋಗ, ಇವಳಿಗೆ ಬರ್ಬಾದ್ರೋಗ ಬಂದು ಹೊತ್ಕೊಂಡೋಗ. ಇವಳು ಕರಿನಾಗ್ರ ಗೊಚ್ಚ ನೋಡ್ದೆ ಇವಳು, ನಾನು ಯಾರು ನೋಡಿಲ್ಲ ಅಂತ ಎತ್ಕೊಂಡು ಎತ್ಕೊಂಡು ಮಾರ್ಬಿಟ್ಟು ಬರ್ತಾ ಇದ್ದೀನಿ. ಇವಳು ಅದು ಯಾವ ಕಣ್ಣಾಗ ನೋಡ್ಬಿಟ್ಲು? ಇವಳಿಗೇನು ಒಳ್ಳೆ ಕಾಕಣ್ಣಿಲ್ಲಿದ್ದ ಹೋವೆ. ಅಯ್ಯೋ, ಇವಳು ಹಟ್ಟುತ್ತೋಗ. ನನ್ನ ಹಳ್ಳಿನ ಅಂತ ತಿಳಿದ್ರೆ ನಾನು ಸುಮ್ಮನೆ ಬಿಡ್ತಾನ? ಬಟ್ಟೆಗೆ ಹೋಗ್ದಂಗೆ ಒಗ್ದಾಕ್ಬಿಡ್ತಾನೆ. ಅಯ್ಯೋ, ಇನ್ನು ಮೇಲೆ ಮುಚ್ಚಿಕೊಂಡು ಎತ್ಕೊಂಡು ಹೋಗ್ಬೇಕಮ್ಮ. ಅಕ್ಕಪಕ್ಕ ಯಾರವ್ರೋ ಯಾರಿಲ್ಲ ನೋಡ್ಬೇಕು.
ಚಂದ್ರಿದು ಅಕ್ಕ, ನಿಮ್ದಕ್ಕೂ ಅಳಿಯನ್ಗೆ ಹೇಳೋದಾ?
ಲೇ ಬರ ಬರ ಬರ, ಕೊಡ್ತೀನಿ ಬರ, ಐನೂರು ರೂಪಾಯಿ.
ಹ್ಞೂ, ಬಂದೆ ಬಂದೆ.
ಅಮ್ಮ ಅಮ್ಮ, ಇದೇನಪ್ಪ ಮೂಟೆ? ಎಲ್ಲ ತಂದಿದ್ದೀನಮ್ಮ. ಅಕ್ಕಿ, ಉಪ್ಪು, ಸಕ್ಕರೆ, ಕಾಫಿ ಪುಡಿ, ಖಾರದ ಪುಡಿ, ಮಸಾಲೆ ಪುಡಿ ಎಲ್ಲ ಪ್ರತಿಯೊಂದು ಸೋಪ್ ತಾವನಿಂದ ಎಲ್ಲ ಕಟ್ಸ್ಕೊಂಬಂದಿದ್ದೀನಿ. ಅಯ್ಯೋ, ಒಂದೊಂದೇ ಒಂದೊಂದೇ ತಕೊಂಬೋದಾಗಿತ್ತಲ್ಲ, ಇಷ್ಟು ಕಟ್ಸ್ಕೊಂಡು ಎತ್ಕೊಂಬರೋಂಥದ್ದು ಏನಾಗಿತ್ತಪ್ಪ ನಿಂಕ? ಅಮ್ಮ, ನಾನು ಹೆಂಗೂ ಕೆಲಸ ಮಾಡ್ತೀನಲ್ಲ, ಹೇಳ್ದೆ ನಾವು ಹಿಂಗೆ ಬೇರೆ ಮನೆ ಮಾಡ್ಕೊಂಡಿರ್ತೀರಿ ನಾನು ನಮ್ಮ ಅಮ್ಮನು ಅಂತ. ಅದಕ್ಕೆ ಅವರು ಎಲ್ಲ ಕಟ್ಕೊಂಡು ಎತ್ಕೊಂಡು ಹೋಗುವ, ನಿನ್ನ ಸಂಬಳದಾಗೆ ಅವಾಗ ಅವಾಗ ಐವತ್ತೈವತ್ತು ರೂಪಾಯಿ ಇಟ್ಕೊಂತೀನಿ ಅಂತ ಹೇಳಿದ್ರು. ಅಲ್ಲಪ್ಪ, ನಿಂಗೆ ಓದಕ್ಕೆ ಫೀಸ್ಗಂತ ಕಟ್ತೀಯಾ, ಬುಕ್ಕು ಎಕ್ಸಸೈಸ್ ತಕೊಂತೀಯಾ, ಇಲ್ಲ ಮನೆ ಸಂಸಾರ ಅಂತ ನೋಡ್ತೀಯಾ ನೀನು? ಇರ್ಲಿ ಬಿಡಮ್ಮ, ಪರವಾಗಿಲ್ಲ. ಅಮ್ಮ, ನಮ್ಗೆ ಆಸ್ತಿ ಐಶ್ವರ್ಯ ಏನು ಬೇಡ, ನಮ್ಗೆ ಭಗವಂತನ ಆರೋಗ್ಯ ಕೊಟ್ಟು ಒಂದು ತುತ್ತು ತಿನ್ನಕ್ಕೆ ಅನ್ನ ಕೊಟ್ಟರೆ ಅಷ್ಟೇ ಸಾಕಮ್ಮ. ಅಯ್ಯೋ ಬಂಗಾರ ಮಗನೇ, ನನ್ನ ಮಗುಗೆ ಆಯುಷು ಆರೋಗ್ಯ ಕೊಟ್ಟು ಆ ಭಗವಂತನ ಕಾಪಾಡಲಿನಪ್ಪ. ಆದರೆ ನಾನು ನೀನು ಅನ್ಕೊಂತೀರಪ್ಪ, ನಮ್ಗೆ ಆರೋಗ್ಯ ಕೊಟ್ಟು ತಿನ್ನಕ್ಕೆ ಊಟ ಕೊಡಲಿ ಅಂತ ಅಂದರೆ ಅಂತ ನಾನು ನೀನು ಅನ್ಕೊಂಡ್ರೆ ಸಾಲದಪ್ಪ, ಜನ ಅನ್ಕೊಬೇಕಲ್ಲಪ್ಪ. ಜನ ಅಂತಾರಲ್ಲ, ಓ ಅವ್ರ ಹತ್ರ ಏನೂ ಇಲ್ಲ ಹಂಗೆ ಹಿಂಗೆ ಅಂತ ಆಡ್ಕೊಂತಾರಪ್ಪ ಜನ. ಇವಾಗಿನ ಕಾಲದಾಗ ನಾವು ಹಾಕೋ ಒಡವೆ, ಹಾಂ, ನಾವು ಮಾಡೋ ದರ್ಬಾರು, ನಾವು ಹಾಕೋ ಬಟ್ಟೆ ನೋಡಿನೇ ಜನ ಅಳಿಯೋದು. ನನ್ನ ನಿನ್ನ ಅನಿಸಿಕೆ ತಪ್ಪು. ಅದು ನಿಜನೇ ಬಿಡಮ್ಮ, ಅದು ನಿಜನೇ ನೀನು ಹೇಳಿದ ಮಾತು. ನಮ್ಗೆ ಆರೋಗ್ಯ ಒಂದು ತುತ್ತು ಅನ್ನ ಕೊಟ್ಟರೆ ಸಾಕು ಅಂತ ಅನ್ಕೊಳೋದು ನಮ್ಮ ತಪ್ಪೆ. ಇವಾಗಿನ ಕಾಲದಾಗೆ ಒಳ್ಳೆ ಮನ್ಸಿಗೆ ಬೆಲೆ ಇಲ್ಲ ಅಮ್ಮ, ಬರೀ ನಾಟಕೀಯ ಆಡ್ತಾರಲ್ಲ ಅವ್ರಿಗೆ ಬೆಲೆ. ಎಷ್ಟು ಅಂತ ಅಂದ್ಬಿಟ್ಟಿದ್ಯಾ ನೋಡ? ಹ್ಞೂ ತಂದಿದ್ದೀನಮ್ಮ. ಅಮ್ಮ, ಏನಾದರೂ ಪಾಯಸ ಏನಾದರೂ ಮಾಡಮ್ಮ. ಹ್ಞೂ, ಮನೆ ಇಷ್ಟು ಮಾತ್ರ ಎಲ್ಲ ಕ್ಲೀನ್ ಮಾಡಿದ್ದೀನಪ್ಪ. ಇರ್ಲಿ ಬಿಡಮ್ಮ, ಚೆನ್ನಾಗೈತೆ. ಅಮ್ಮ ಅಮ್ಮ ಪಾಯಸ ಮಾಡಿ, ಚಿತ್ರಾನ್ನ ಮಾಡಿ, ಬೋಂಡ ಮಾಡಮ್ಮ. ನಂಗೆ ಎಷ್ಟು ತಿಂದ ತಿನ್ನಬೇಕು ಅಂತ ಆಸೆ. ಅಷ್ಟೇ ತಾನೇ, ಮಾಡ್ತೀನಿ ಬಾ. ಶಾವಿಗೆ ಪಾಯಸ ಮಾಡಿ, ಚಿತ್ರಾನ್ನ ಮಾಡಿ, ಬೋಂಡ ಮಾಡ್ತೀನಿ. ಈರುಳ್ಳಿ ಇಲ್ಲೇ ಎಲ್ಲ ತಂದಿದ್ದೀನಿ ನಾನು, ಆಯ್ತಾ? ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಎಲ್ಲ ತಂದಿದ್ದೀನಿ. ಬಂಗಾರದಂತ ಮಗನ. ಏನೇ ಸುಮಿ, ಅಜ್ಜಿ ಬಾಜ್ಜಿ, ಏನೇ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟಿದ್ರಿ? ಅಲ್ಲೇ ಎಲ್ಲ ನಮ್ಮ ಮನೆಗಳ ಹತ್ರನೇ ಮನೆ ನೋಡ್ಕೊಳಕತ್ತಾರಲ್ಲ, ಏನು ಇಷ್ಟು ದೂರ ಬಂದ್ಬಿಟ್ಟಿದ್ರಿ? ಅಲ್ಲಿ ಯಾವುದು ಖಾಲಿ ಇರಿಲ್ಲ ಅತ್ತೆ ಮನೆ. ಇದ್ವಲ್ಲ ಆ ಕಡೆಗೆ ಮನೆಗಳು. ಏನೋ ಅಣ್ಣ ಅಂದಿದ್ದು, ಯಾವ ಅಲ್ಲಿ ಖಾಲಿ ಇಲ್ಲಮ್ಮ, ಇಲ್ಲೇ ಚೆನ್ನಾಗದೆ ನಡಿ ಅಂತ. ಓ, ನಮ್ಮನ್ಕು ನಿಮ್ಮನ್ಕು ಎಷ್ಟು ದೂರನೇ ಅಮ್ಮ? ನಾನೆಲ್ಲ ಪಕ್ಕದಾಗ ಕೊಡ್ಸಾನೇನೋ ಅನ್ಕೊಂಡ್ರೆ ಇಲ್ಲಿಗೆ ಬಂದ್ಬಿಟ್ಟಿದ್ರೆ. ಏನಿದು ಮೂಟೆ? ಇವಾಗ ಹೊಸ್ದಾಗ್ ಬಂದಿದ್ದಲ್ಲ ಅತ್ತೆ, ಅದಕ್ಕೆ ಎಲ್ಲ ಸರಕು ತಕೊಂಬಂದವನೆ. ಏನು ಒಂದು ಮೂಟೆ ಸರಕು ತಂದಿದ್ಯಾ ಗುಂಡ?
ಹ್ಞೂ ಅಜ್ಜಿ, ಎಲ್ಲ ಸರಕು ತಕೊಂಬಂದೆ. ಹ್ಞೂ ಹ್ಞೂ ಸರಿ ಸರಿ ಆಯಿತು. ಏನು ಹೊಸ ಮನೆಗೆ ಬಂದಿದ್ದೀರಾ ಅಡುಗೆ? ಪಾಯಸ, ಚಿತ್ರಾನ್ನ, ಬೋಂಡ. ಓಹೋ ಸರಿ ಸರಿ, ಉದ್ಧಾರ ಸಂಸಾರ. ಹ್ಞೂ ಹಿಂಗೆ ರುಚಿ ರುಚಿಗೆ ಮಾಡ್ಕೊಂಡು ತಿಂದ್ರೆ ಉದ್ಧಾರ ಆದಂಗೆ ನೀವು. ಏನಿದ್ರು ತೊಂಗ್ಳೋ ಪಂಗ್ಳೋ ಮನೆಗ ಒಲೆ ಅನ್ಸೇ ಕುಡ್ದು ಯಾರ ಮನೆಗನ ಹೋಗಿ ಕೆಲಸ ಮಾಡಿ ತೊಂಗ್ಳೋ ಪಂಗ್ಳೋ ತಿನ್ಕೊಂಡು ಆರಾಮಾಗಿರ್ಬೇಕು. ಇಷ್ಟಿನಿಂದ ನಾವು ಹಂಗೆ ಇದ್ದಿದ್ದು, ಇನ್ಮೇಲೆ ನಾವು ಹಂಗಿರಲ್ಲ. ಹ್ಞೂ ಹಂಗಿರಲ್ಲ, ಏನು ಬೇಕೋ ಅದನ್ನ ರುಚಿ ರುಚಿಯಾಗಿ ಮಾಡ್ಕೊಂಡು ತಿಂತೀರಿ. ನಮ್ಮಮ್ಮನ ಎಲ್ಲಕ್ಕೂ ಕೆಲ್ಸಕ್ಕೆ ಹೋಗಲ್ಲ, ಮನೆಗೆ ಆರಾಮಾಗಿರ್ತಾಳೆ. ಓಹೋ ಹೌದೇನೋ ಗುಂಡ, ನಿಮ್ಮಮ್ಮನ ಹಂಗೆ ನೋಡ್ಕೊಂತೀಯೇನೋ? ಆ ಸ್ವಂತ ಅಮ್ಮನಾಗಿದ್ರೆ ಇನ್ನೆಂಗೆ ನೋಡ್ಕೊಂತ ಇದ್ವಾ? ಹ್ಞೂ ಅದೇ, ಹ್ಞೂ ಅದೇ ಅದೇ, ನನ್ನ ಸ್ವಂತ ಅಮ್ಮನಲ್ಲ. ಹ್ಞೂ ಅದೇ ಅದೇ, ನಮ್ಮ ಅಮ್ಮನು ಸ್ವಂತ ಅಮ್ಮನಲ್ಲ. ಸರಿ, ಅದೇನೋ ಮಾಡಂಗಿದ್ರೆ ಬಿರಿಯಾನಿ ಮಾಡೋದೆ, ನಾನು ಅಷ್ಟು ತಿನ್ಬಿಟ್ಟು ಮನೆಗೆ ಅಷ್ಟು ಎತ್ಕೊಂಡು ಹೋಗ್ತೀನಿ. ಹ್ಞೂ ಸರಿ ಅತ್ತೆ ಆಯ್ತು. ಬಾಪ ಬಿರಿ ಬಿರಿ ಬಾ, ಈರುಳ್ಳಿ ಕುಯ್ಕೊಡ್ ಬಾ. ಮಾಡಿ ಮಾಡಿ ಶಾವಿಗೆ ಪಾಯಸ, ಚಿತ್ರಾನ್ನ, ಬೋಂಡ, ನಾನು ಅಷ್ಟು ತಿಂತೀನಿ. ಅದೇ ಹೆಂಗೆ ಮಾಡ್ತಾಳೆ ನೋಡೋಣ. ರೋಸ್ಟನ ಒಂದಿಷ್ಟ ತಿಂತೀನಿ ನೋಡ್ತಾ ಇರು. ಹ್ಞೂ
ಮಾವು ಅಮ್ಮ ಅಮ್ಮ ಏ ಬಂಗಾರ ಬಂಗಾರ.
ಯಾವನೋ ನನ್ನ ಹೆಸರು ಕುಯ್ದು ಕೂಗ್ತಾ ಇರೋನು. ಆಕೆ ಜಾನ್ಸಿ ಹೇಳ್ತೀನಿ ಪರ್ಕೆಗೆ ಏನಂತ ತಕೊಂಡ.
ಏಯ್ ಬಂಗಾರ,
ಏನೋ ಇದು? ಲೇ ಯಾವಳ ಇವಳು?
ಇವಳು ನನ್ನ ಶ್ರೀಮತಿ, ಹ್ಞೂ ನನ್ನ ಹೆಂಡತಿ.
ಲೇ ನನ್ನ ತಮ್ಮನ ಮಗಳೆಲ್ಲ?
ಅವಳು ಅವಳೆ, ಅವಳು ನನ್ನ ಹೆಂಡ್ತಿನೇ, ಇವಳು ನನ್ನ ಹೆಂಡ್ತಿನೇ. ಹ್ಞೂ
ಅಮ್ಮ ಊಟ ಬೇಕು, ಅಮ್ಮ ಊಟ ಬೇಕಮ್ಮ, ಹೊಟ್ಟೆ ಹಸಿತಾಯ್ತಮ್ಮ ನಂಗೆ, ಊಟ ಬೇಕಮ್ಮ.
ಆಯ್ತು ಇರಪ್ಪ, ಅಜ್ಜಿಯವ್ರ ಮನೆಗೆ ಬಂದಿದ್ದೀರಿ, ಅಜ್ಜಿ ಒಬ್ಬಟ್ಟು ಊಟನೇ ಆಗ್ತಾಳೆ, ಸುಮ್ಮನೆ ಯೋಚನೆ ಮಾಡಬೇಡ ನೀನು.
ಹೌದಮ್ಮ, ಒಬ್ಬಟ್ಟು ಊಟನೇ ಹಾಕ್ತಾರೆ. ಅಮ್ಮ ಇಲ್ಲಿ ತಿಪ್ಪೆ ಹತ್ರ ಅದ ದೂರ ಅದ?
ತಿಪ್ಪೆ ಇಲ್ಲಿ ದೂರ ಇದ್ರೆ ಮನೆಗೆ ಹೋಗಿ ಅಂತ ಬಿಡು. ಮನೆಗೆ ಹೋದ್ರೆ ಪೇಪರ್ ಮೇಲೆ ಹೋಗು, ಎತ್ತ ಆಚೆ ಬಿಸಾಕ್ತೀನಿ. ಮನೆಗೆ ಪೇಪರ್ ಮೇಲೆ ಹೋದ್ರೆ ಅವನು ಇವಳು ಎತ್ಕೊಂಡೋಗಿ ಆಚೆ ಬಿಸಾಕ್ತಾಳೆ. ಹಾಂ
ಹ್ಞೂನಮ್ಮ, ಅವನು ತಿನ್ನೋದಕ್ಕೆ ಬಿಡುವೇ ಇಲ್ಲ, ಕೆಡವೋದಕ್ಕೂ ಬಿಡುವಿಲ್ಲ. ಎಷ್ಟು ತಿಂತಾನೋ ಅಷ್ಟು ಹೇಳ್ತಾನೆ. ಹ್ಞೂ ತಿಪ್ಪೆಯಲ್ಲಿ ದೂರ ಅದಲ್ಲ, ಅದಕ್ಕೆ ಮನೆಗೆ ಪೇಪರ್ ಒಂದು ಹಾಕ್ಬಿಟ್ರೆ ಪೇಪರ್ ಮೇಲೆ ಒಂದು ಎರಡು ಎಲ್ಲ ಮುಗಿಸ್ಕೊಂಬಿಡ್ತಾನೆ. ಆಮೇಲೆ ಮಡ್ಚಿ ಹಾಕಿ ಬಿಸಾಕೋದು ಅಷ್ಟೇ.
ಹಾಂ ಹಿಂಗೂ ಉಂಟಾ?
ಹ್ಞೂ ಹಿಂಗೂ ಉಂಟು.
ಅಲ್ಲಲ್ಲೇ ಅವಳು ಯಾರು, ಅವನು ಯಾರು, ನೀನು ಯಾರು?
ಓ ನಮ್ಮ ಅಮ್ಮನ ತಲೆ ಗರ್ರ ಅಂತ ತಿರುಗ್ತಾ ಇದೆ. ಹ್ಞೂ ತಿರುಗ್ತಾ ತಿರುಗ್ತಾರೆ ಹಂಡ್ರೆಡು ಪರ್ಸೆಂಟಾಗ ಓಡ್ತಾ ಇದೆ. ಹ್ಞೂ ಅಮ್ಮ ಬಾ ಬಾ ಬಾ, ವಾಪಸ್ ಬಂದ್ಬಿಡು ವಾಪಸ್ ಬಂದ್ಬಿಡು. ಇವಳು ನನ್ನ ಹೆಂಡ್ರು, ಇವನು ನನ್ನ ಹೆಂಡ್ರು ಮಗನು. ಹ್ಞೂ
ಏನ
ಇವಳು ನನ್ನ ಹೆಂಡ್ರು, ನನ್ನ ಹೆಂಡ್ರು ನನ್ನ ಹೆಂಡ್ರು ಇವಳು ಧನಲಕ್ಷ್ಮಿ ಅಂತ. ನಾನು ಪ್ರೀತಿಯಿಂದ ದನ ದನ ಅಂತ ಹೋಗ್ತೀನಿ. ಇವನು ನನ್ನ ಹೆಂಡ್ರು ಮಗನು.
ಅವಳು ನಿನ್ನೆಂದ್ರು ಏನ್ರು ಮಗನು ಹಂಗಂದ್ರೆ ಏನಲ್ವ ಅರ್ಥ ಆಗಂಗಿಲ್ಲ.
ಅಮ್ಮ ಅವಳನ್ನ ಮದುವೆ ಆಗಿರೋದಕ್ಕೆ ಮಗನು ಪ್ರಿಯ.
ಅಲ್ಲಲ್ಲೇ ನೀ ಬಾಯ್ಕ ಮೊನ್ನಾಕ ಅವಳು ಹೋಗಿ ಹೋಗಿ ನಿಮ್ಮ ಅಮ್ಮನಿದ್ದಂಗೆ ಅವಳೆಲ್ಲ ಅವಳನ್ನ ಕಟ್ಕೊಂಬಂದಿದ್ಯಲ್ವ?
ಹೆಂಡ್ತಿನ ತಾಯಿಗೆ ಹೋಲ್ಬಾರ್ದು. ಸೊ ಹೆಂಡ್ತಿನೇ ಬೇರೆ, ತಾಯಿನೇ ಬೇರೆ. ಅವಳು ನನ್ನ ಹೆಂಡ್ತಿ. ಹ್ಞೂ ಇವನು ನನ್ನ ಹೆಂಡ್ತಿ ಮಗನು.
ಅಮ್ಮ ಊಟ, ಅಮ್ಮ ಊಟ.
ನೋಡ, ನೀನು ನಿನ್ನೆಂಟ್ರು ನಿನ್ನೆಂಟ್ರು ಮಗನು ಮೂವರು ಆಚೆಗೋದ್ರೆ ಸರಿ, ಇಲ್ಲ ಅಂದ್ರೆ ಆ ಝಾನ್ಸಿ ಬಂದರೆ ಏಟಿಗೆ ತಿತ್ತೀಯ.
ಮೋ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ನಾನು ಬಂದಿರೋದು. ಹ್ಞೂ, ನನಗೆ ಏನಾರ ಹೆಚ್ಚು ಕಡಿಮೆ ಆದರೆ ನಮ್ಮ ಅಮ್ಮನೇ ಹೊಣೆ ಅಂತ ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದಿದ್ದೀನಿ. ನಮ್ಮ ಅಮ್ಮನೇ ಹೊಣೆ ಅಂತ ಕೊಟ್ಬಿಟ್ಟು ಬಂದಿದ್ದೀನಿ. ನೀನು ನಾನು ಏನಾರ ಮಾಡಿದ್ರು, ಹೊಡೆದ್ರು, ಬೈದರು ಎಲ್ಲದಕ್ಕೂ ನೀನೇ ಹೊಣೆ. ಪೊಲೀಸ್ ಸ್ಟೇಷನಾಗ ಕ್ಲೀನ್ಗ ಬರ್ಕೊಟ್ಬಿಟ್ಟು ಬಂದಿದ್ದೀನಿ. ಹ್ಞೂ.
ಥೂ, ನಿನ್ನ ಜನ್ಮಕ್ಕಷ್ಟು ಬೆಂಕಿ ಹಾಕ.
ಅಮ್ಮ ಊಟ, ಅಮ್ಮ, ಅಮ್ಮ ಊಟ, ಹೊಟ್ಟೆ ಹಸಿತದಮ್ಮ. ಅಮ್ಮ ಊಟ, ಅಮ್ಮ ತಿಪ್ಪೆಗೆ ಹೋಗ್ಬೇಕಮ್ಮ ನಾನು, ಅರ್ಜೆಂಟ್ ಅಮ್ಮ, ತಿಪ್ಪೆಗೆ ಹೋಗ್ಬೇಕು.
ಹೈ ನಡಕ. ಥೂ, ಏ ನಡಿ ಆಚೆ ನಡಿಯ. ಲೈ ನಡಿ ಆಚೆಗೆ, ನಮ್ಮನೆಗೆ ಒಂದು ನಿಮಿಷ ನೀವು ಇರಂಗಿಲ್ಲ.
ಸರಿ, ಹಂಗಾರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸನ್ನು ಕರ್ಕೊಂಬರ್ತೀನಿ. ಹ್ಞೂ.
ಅತ್ತೆ, ಒಂದು ಪೇಪರ್ ಇದ್ದೆ ಕೊಡತ್ತೆ, ಇಲ್ಲೇ ಹಾಸ್ತೀನಿ. ನನ್ನ ಮಗನ ತಿಪ್ಪೆಗೆ ಹೋಗ್ಬೇಕಂತೆ. ಯಾವಳ ನಿನ್ ಕತ್ತೆ, ಯಾವಳ ನಿನ್ ಕತ್ತೆ? ನಿನ್ನ ಮಕ್ಕಷ್ಟು ಬೆಂಕಿತ್ತು, ಮಾನ ಮರ್ಯಾದೆ ಆಗಲ್ಲ. ನನ್ನ ಮಗನ ಕಟ್ಕೊಂಬಂದಿದ್ಯಲ್ಲ ನೀವ. ಅಯ್ಯೋ ಅತ್ತೆ, ನಿನ್ನ ಮಗನೇ ನನ್ನ ಲವ್ ಮಾಡಿತ್ತು, ಹ್ಞೂ ಪ್ರೀತಿ ಮಾಡಿತ್ತು. ನಾನು ಆಗಲ್ಲ ಅಂದ್ರೂ ನಿನ್ನ ಬಿಟ್ಟು ನಾನು ಇರಲ್ಲ, ಸತ್ತೋತೀನಿ ಅಂತ ಹೇಳಿದ್ನು, ಅದಕ್ಕೆ ನಾನು ಮದುವೆ ಆದೆ.
ಅಮ್ಮ ಊಟ, ಅಮ್ಮ ಊಟ, ನಾನು ತಿಪ್ಪೆಗೆ ಹೋಗ್ಬೇಕು ಅಮ್ಮ, ಹೇಳ್ಬೇಕಮ್ಮ, ಅಮ್ಮ ಊಟ.
ತು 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 ತು. ಏಯ್ ಯಾವನವನ? ಏಯ್ ನನ್ನ ಮಾತು ಕೇಳ ಹೋಗ. ಬರ್ತೀನಿ ರೀ, ನಿಮ್ಮಿಬ್ಬರನ್ನಂತೂ ಸುಮ್ಮನೆ ಬಿಡಲ್ಲ ಜಿ.
ಅಮ್ಮ ಊಟ.
ಇವನು ಯಾವ ಇವನು ಯಾವಾಗ ನೋಡು ಊರ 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 ಅಂತ ಬುಡ್ಗಾಡಾಯ್ತಾನೆ ಇವನ. ಲೇ ಯಾವ ಯಾವ ದನ, ಇವ್ನಿಗೇನು ಒಳ್ಳೆ ಬುದ್ಧಿ ಹೇಳ್ಕೊಳಕ್ಕಾಗಲ್ಲೇನೆ?
ಅಯ್ಯೋ ಡಾಕ್ಟ್ರ್ ಹೇಳಿದ್ದು ಹೊಟ್ಟೆ ತೂತೋಗ್ಬಿಟ್ಟದಂತ ಅವನ್ಕ. ಹ್ಞೂ ಅದಕ್ಕೆ ಊಟ ತಿಂತಾ ಇರ್ತಾನೆ, ತಿಪ್ಪೆಗೆ ಹೋಗ್ತಾ ಇರ್ತಾನೆ.
ಅದು ತುದೋಗದೆ, ಅದು ತುದೋಗದೆ, ಎರಡೂ ತುದೋಗ್ಬಿಟ್ಟವು ಬಿಡು. ಹ್ಞೂ, ಏನೋ ಹೋಗಲ್ಲ, ನಾವು ಅಮ್ಮನ ಆರು ತಟ್ಟೆ ಎತ್ಕೊಂಬರಕ್ಕೆ ಹೋಗೋಲ್ಲಿರು.
ನೋಡ ಲೇ ಲೇ ಶಕ್ರ, ಸುಮ್ಮನೆ ಓದೋ ಸರಿ, ಇಲ್ಲ ಅಂತಂದ್ರೆ ಇವತ್ತು ನೀನು ಕತ್ಕೊಯ್ತೀನ. ಅವಳನ್ನ ಇವನ್ನ ಕರ್ಕೊಂಡು ಮನೆ ಬಿಟ್ಟು ಹಾಚ್ಕೋಬೇಕು.
ನೋಡಮ್ಮ, ನಾನು ಪೊಲೀಸ್ ಸ್ಟೇಷನಾಗ ಬರ್ಕೊಟ್ಟಿದ್ದೀನಿ. ನೀನೇ ನನ್ನನ್ನು ಸಾಯಿಸಿದ್ರೆ ಪೊಲೀಸರು ಬಂದು ಹಿಂದಿಂದ ಮುಂದಿಂದೆಲ್ಲ ತೆಗೆದು ಹೊಡೆದು ವಾಂಚಿ ಬಿಸಾಕ್ತಾರೆ. ಏನನ ಮಾಡ್ಕೋ, ನಾನೇನೋ ಸತ್ತೋಗೋದು ನೆಮ್ಮದಿಯಾಗಿ ಸತ್ತೋಗ್ಬಿಡ್ತೀನಿ, ಅನುಭವಿಸೋದು ನೀನು. ಆರತಿ ಮಾಡಿ ಒಳಗೆ ಕರ್ಕೊಂತೀಯಾ ಇಲ್ಲ ಪೊಲೀಸ್ ಸ್ಟೇಷನ್ಗೆ ಹೋಗ್ಲಾ?
ನಾನು ಆರತಿ ಮಾಡಿ ಒಳಗೆ ಕರ್ಕೊಬೇಕಾ ನಿನ್ನ?
ಇನ್ನಾರ ಪಕ್ಕದ ಮನೆಯಾರ ಬರ್ತಾರೆ ಒಳಗೆ ಕರ್ಕೊಳಕ ನನ್ನ? ಕರ್ಕಮ್ಮ ನನ್ನ ಒಳಗ.
ಅಮ್ಮ ಊಟ, ಅಮ್ಮ, ಅಮ್ಮ ಊಟ, ಅಮ್ಮ ಊಟ.
ಅಮ್ಮ, ಅವ್ನಿಗೆ ಊಟ ಕೊಡು, ಊಟ ಕೊಡಮ್ಮ ಅವನ್ಗ. ಅವ್ನು ಆವಾಗ ಅವಾಗ ತಿಂತಾ ಇರ್ಬೇಕು. ಏನನ ಕೊಡು ನೀನು. ಹ್ಞೂ, ಒಟ್ನಾಗ ಎಲ್ಲ ತಿನ್ನಾಕ್ಬಿಡ್ತಾನೆ. ರಾತ್ರಿಯಿಂದ ಅಳ್ಸಿದ್ದು ಪಲ್ಸಿದ್ದು ಹಿಟ್ಟು ಗಿಟ್ಟು ಸಾರು ಏನನ ಕೊಡಮ್ಮ, ಎಲ್ಲ ತಿನ್ನಾಕ್ಬಿಡ್ತಾನೆ. ಒಂಥರ ನಮ್ಮ ಮನೆಗೆ ಎಮ್ಗೊಡ್ಡದಲ್ಲ ಅದಂಗೆ ಇವನು. ಹ್ಞೂ, ಅದು ದೊಡ್ಡ ಎಮ್ಗೊಡ್ಡು, ಇದು ಚಿಕ್ಕದು ಕರುವು. ನೋಡಮ್ಮ, ಅನ್ಯಾಯವಾಗಿ ಜೈಲಾಗಿ ಯಾಕಮ್ಮ ಜೀವನಗಳಿದ್ಯಾ? ನಾವೆಲ್ಲ ಒಂದತ್ರ ಆರಾಮಾಗಿ ಏನೋ ಕೆಲಸ ಮಾಡ್ಕೊಂಡಿರ್ತೀವಿ ಬಿಡಮ್ಮ. ಹ್ಞೂ.
ನೋಡ, ಇವಳನ್ನ ಕಳಿಸ್ಬಿಟ್ಟು ಅವಳನ್ನ ನೀನ್ ಏನ್ರನ್ನ ಮನೆ ಕರ್ಕೊಂಬ ಕರ್ಕೊಂಬಾರ.
ಅಮ್ಮ, ಅವಳು ಬರಲ್ಲ ಅಂತಳಮ್ಮ. ಹ್ಞೂ, ನಂಗೆ ಬೇಡ ಬೇಡ, ನಿಮ್ಮ ಅಮ್ಮನ ಸವಾಸನೇ ಬೇಡ, ನಾನು ಬರೋದೇ ಇಲ್ಲ ಅಂತಳಮ್ಮ. ಅದಕ್ಕೆ ಇವಳನ್ನ ಕರ್ಕೊಂಬಣ್ಣಮ್ಮ. ಹ್ಞೂ ಅಮ್ಮ, ಆದಿ ಮಾಡಿ ನನ್ನ ಇವಳನ್ನ ಒಳ ಕರ್ಕೊಂಬಿಡಮ್ಮ. ಬಂಗಾರದಂತವಳಮ್ಮ, ಒಳ್ಳೆವಳಮ್ಮ ಇವಳು. ಹ್ಞೂ, ಬೋಲೊಳ್ಳೋಳು. ನೀನು ಏನ ಅಲ್ಲಿ ಇಕ್ಕಿದ್ರೆ ಏನು ಮುಟ್ಟಲ್ಲಮ್ಮ. ಹ್ಞೂ, ಅಂಥವಳು ಇವಳು.
ಮುಂದುವರಿಯುವುದು.